ಎಷ್ಟೋ ಜನ ನಾವಿರುವಷ್ಟರಲ್ಲಿ ಐದು ಮಂದಿ ಜಗದ್ಗುರುಗಳ ಸಮಾಗಮದ ದರ್ಶನ ಆಗ್ತದೆಯೋ ಇಲ್ಲೋ ಅನ್ನುವಂತಹ ಕೊರತೆಯಲ್ಲಿ ಎಷ್ಟೋ ಜನ ಇದ್ದರೆ, ಐದು ಮಂದಿ ಕೂಡಿರುವಂತಹದ್ದನ್ನು ನಮ್ಮ ಕಣ್ಣಿನಿಂದ ನೋಡುವ ಭಾಗ್ಯ ನಮಗಿದೆಯೋ ಇಲ್ಲವೋ ಅನ್ನುವಂತಹ ಗೊಂದಲದಲ್ಲಿ ಒಂದಿಷ್ಟು ಜನ ಇದ್ದರು. ಅದೆಲ್ಲದಕ್ಕೂ ತೆರೆ ಎಳೆದಿರುವಂತಹ ಪಂಚಪೀಠಾಚಾರ್ಯರು ಹತ್ತೊಂಬತ್ತು ವರ್ಷಗಳ ನಂತರ ಈ ಜಗದ್ಗುರು ಪಂಚಪೀಠಾಚಾರ್ಯರು ಒಂದೇ ವೇದಿಕೆಯಲ್ಲಿ ಸಮಾಗಮವನ್ನು ಹೊಂದುತ್ತಾ ಇದ್ದಾರೆ. ಒಂದೇ ವೇದಿಕೆಯಲ್ಲಿ ಕೂಡಿ ಜಗತ್ತಿಗೆ ದರ್ಶನಾಶೀರ್ವಾದವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಅನೇಕ ವರ್ಷಗಳಿಂದ ನಮಗಿರುವಂತಹ ಆ ಒಂದು ಕೊರತೆ ಇವತ್ತು ನೀಗ್ತಾ ಇದೆ. ಎಷ್ಟೋ ಜನರು ಧರ್ಮವನ್ನು ಒಡೆಯುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಧರ್ಮ ಒಡೆಯುವಂಥ ಕೆಲಸ ಮಾಡುವಂಥವರಿಗೆ ತಕ್ಕ ಪಾಠ ಕಲಿಸೋದಕ್ಕಾಗಿ ಆಂತರಿಕ ಸಮಸ್ಯೆಗಳಿಂದ ಕೆಲವೊಂದಿಷ್ಟು ಭಿನ್ನಾಭಿಪ್ರಾಯಗಳಿಂದ ದೂರವಾಗಿರುವಂತಹ ಪೀಠಾಚಾರ್ಯರು ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಎಂಬಂತೆ ಅಲ್ಲಲ್ಲಿ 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 ದೂರದಲ್ಲಿರುವಂತಹ ಜಗದ್ಗುರುಗಳು ಸಮಾಜದಲ್ಲಿ ನಡೆಯುವಂತಹ ದುರ್ವ್ಯವಹಾರಗಳನ್ನು ತಡೆಯೋದಕ್ಕಾಗಿ ಪಂಚಪೀಠಾಚಾರ್ಯರು ಒಂದಾಗ್ತಾ ಇದ್ದಾರೆ. ವೀರಶೈವ ಲಿಂಗಾಯತರೇ ನಾವೆಲ್ಲರೂ ಒಂದು, ವಿಶ್ವವೇ ನಮ್ಮ ಬಂಧು ಅನ್ನುವಂತಹ ತತ್ವವನ್ನು ಜಗತ್ತಿಗೆ ಸಾರಲಿಕ್ಕೆ ಜಗದ್ಗುರು ಪಂಚಾಚಾರ್ಯರ ಸಮಾಗಮ ಈಗಾಗ್ತಾ ಇದೆ. ಧರ್ಮವನ್ನು ಒಡಿಬೇಕು ಅನ್ನುವಂತಹ ಪ್ರಯತ್ನ ಮಾಡುವಂಥ ಕೆಲವೊಂದಷ್ಟು ಜನರೇ ನೀವೆಲ್ಲರೂ ಇನ್ಮೇಲೆ ಜಾಗೃತಿ ಆಗಿರಬೇಕು. ಇಲ್ಲಿ ತನಕ ಒಂದು ಲೆಕ್ಕ, ಇನ್ಮೇಲೆ ಒಂದು ಲೆಕ್ಕ ಅನ್ನೋದನ್ನು ಮರಿಬಾರ್ದು. ಯಾವಾಗ ನಮ್ಮ ಜಗದ್ಗುರು ಪಂಚಾಚಾರ್ಯರು ಒಂದಾಗ್ತಾರೋ ಆವತ್ತಿಗೆ ಜಗತ್ತಿನಲ್ಲಿ ಸುಖ ಸಮೃದ್ಧಿಗಳು ಹೆಚ್ಚಾಗ್ತವೆ. ಜಗತ್ತಿನಲ್ಲಿ ನಡೆಯುವಂಥ ಅಧರ್ಮ ಅನಾಚಾರಗಳ ನಿವಾರಣೆ ಆಗಲಿಕ್ಕೆ ಕಾರಣವಾಗ್ತದೆ. ಹಾಗಾಗಿ ನೀವು ಮಾಡುವಂತಹ ಧರ್ಮ ಒಡೆಯುವಂಥ ಕೆಲಸವನ್ನೆಲ್ಲ ಕೂಡ ಇನ್ಮೇಲೆ ಬಿಡಬೇಕಾಗ್ತದೆ. ಅದೆಲ್ಲದಕ್ಕೂ ತಕ್ಕ ಪಾಠವನ್ನು ನಮ್ಮ ಪೀಠಾಚಾರ್ಯರು ನಿಮಗೆ ಕಲಿಸ್ತಾರೆ ಅನ್ನುವಂಥದ್ದನ್ನು ನೆನಪಿನಲ್ಲಿಟ್ಕೊಳ್ಬೇಕು. ಇದೇ ಜುಲೈ ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕು ದಾವಣಗೆರೆ ಮಹಾನಗರದಲ್ಲಿ ನಮ್ಮೆಲ್ಲರಿಗೂ ಕೂಡ ದರ್ಶನವನ್ನು ಕರುಣಿಸ್ತಾರೆ. ಆ ದರ್ಶನವನ್ನು ಪಡೆದುಕೊಂಡು ನಾವೆಲ್ಲರೂ ಪುನೀತರಾಗಬೇಕು ಅನ್ನುವಂತಹ ಕರೆಯನ್ನು ಈ ಮೂಲಕ ಕೊಡ್ತಾ ಇದ್ದೇವೆ.